ಅಮ್ಮ, ಅಜ್ಜಿ, ರೋಬೋ. ಅಮ್ಮ, ಎಲ್ಲದಿಮ್ಮ? ಅಜ್ಜಿ, ನಾ ಬಂದೆ ಸಾಲಿಯಿಂದ. ರೋಬೋ. ಅಯ್ಯೋ ಸಾರಿ, ರೋಬೋಗ ಚಾರ್ಜೇ ಮಾಡಿಲ್ಲ ನಾನು. ಪಾಪ ಮೂಲ್ಯಾಗ ಐತನ. ಚಾರ್ಜ್ ಇಡ್ಬೇಕು ಮೊದಲ. ನನ್ನ ಚಾರ್ಜ್ ಮಾಡ್ಕೊಂತೀನಿ. ಹೊಟ್ಟೆ ತುಂಬ ಊಟ ಮಾಡಿ ಚಾರ್ಜ್ ಮಾಡ್ಕೊಂಡ ಮ್ಯಾಗ ರೋಬೋಗ ಚಾರ್ಜ್ ಮಾಡ್ತೀನಿ. ಅಂದಂಗ ಎಲ್ಲೋದ್ರಪ್ಪ? ಏನ್ ಅವಾಜಕ್ಕ ಯಾವಲ್ದಲ್ಲ? ನಮ್ಮ ಅಮ್ಮಂದ, ನಮ್ಮ ಅಜ್ಜಿದ, ನಮ್ಮ ಅಜ್ಜಿ ಯಾವಾಗಲೂ ಕುಂತಿರ್ತಿದ್ಲಿಲ್ಲ ಕುರ್ಚಿ ಹಿಡ್ದು. ಎಲ್ಲದಾಳ ಮಾ? ಇಲ್ಲ ಇಲ್ಲ, ಎಲ್ಲೋದ್ರಿ ಇವ್ರು? ಅಜ್ಜಿ, ಅಜ್ಜಿ, ಇಲ್ಲ ಇಲ್ಲ, ಎಲ್ಲೋದ್ರಿ ಇವ್ರು? ಮತ್ ಹೋಗ್ಯಾರನೋ ಎಲ್ಲೇ? ಒಟ್ಟ ಮನ್ಯಾಗ ಹೆಂಗಿರ್ಲಿ ಅಂತಾರ ನೋಡು. ಮನ್ಯಾಗ ಒಟ್ಟ ಕಾಲ ನಿಂದ್ರಂಗ ಕಾಣಂಗಿಲ್ಲ ಇವ್ರು ಇಬ್ರು ಹೆಣ್ಮಕ್ಳು. ಒಟ್ಟ ನಾ ಒಬ್ಬ ಅದೇನಿ, ಬಂದಿರ್ತತಿ ಹೊಟ್ಟೆ ಹಸ್ಕೊಂಡ್ ಹುಡುಗ, ಅದಕ್ಕೇನಾರ ಚಿಕನ್ ಬಿರಿಯಾನಿರ, ಚಿಕನ್ ಲಾಲಿಪಾಪರ, ಚಿಕನ್ ತಂದೂರಿಯರ, ಚಿಕನ್ ಕಬಾಬರ ಏನಾರ ಮಾಡಿ ಇಡ್ಬೇಕು ಅದಕ್ಕೆ. ಬಿಸಿ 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 ಬಿಸಿ. ಏನೇ ಇಲ್ಲ ನೋಡು ತಲ್ಯಾಗ. ಹೌದು, ಅಡಿಗೆ ಏನ್ ಮಾಡ್ಯಾರ ನೋಡೋಣ ತಡಿ. ವಾಸನೆ ಅಂತೂ ಏನು ಬರ್ವಲ್ದು. ಏನ್ ಮಾಡ್ಯಾರ? ಯವ್ವ, ಉಪ್ಪಿಟ್ಟು! ಹೋಗೋ ಮರೆಯ, ಉಪ್ಪಿಟ್ಟು! ಯವ್ವ, ಇವತ್ತು ಪೂರ್ತಿ ದಿನದ ಮೂಡ ಹೋತ್ ನಡಿ ನನಗೆ. ಆ ಉಪ್ಪಿಟ್ಟು ನೋಡಿ ಇವತ್ತು ಪೂರ್ತಿ ದಿನದ ಮೂಡ ಹೋತ್ ನನಗೆ. ಏನು ಮಾಡ್ಲಿಲ್ಲ ಅಂತ ಖಾಲಿ ಡಬರಿಟ್ಟಿದ್ರು ನಡೀತಿತ್ತು. ಆ ಉಪ್ಪಿಟ್ಟು ಮಾಡಿಟ್ಟಾರಲ್ಲ, ಸಿಟ್ಟ ಬರಾಕತ್ತ ನನಗೆ. ಏನ್ ಮಾಡ್ಲಿ ಅಂತ ಸಿಟ್ಟ ಬರಾಕತ್ತ ನನಗೆ. ಅಯ್ಯ, ನನಗ ನೆನಪಾರಿದ್ ನೋಡು. ಅಲ್ಲ, ನಮ್ಮಮ್ಮ ಹೇಳೇ ಹೋಗ್ಯಾಳ ಸಾಲಿ ಬಂದೆ, ಮತ್ತು ನೆನಪಾರಿ ನೋಡು. ಆ ಇವ್ರ ಮನೆಗೆ ಹೊಕ್ಕೆ ಅಂದಿದ್ರು ಅವ್ರು. ಆಗ ಮರ್ತಾ ಬಿಟ್ಟೆ ನೋಡು ನಾನು. ಸಪ್ನಕ್ಕರ್ ಮನಿ, ಸಪ್ನಕ್ಕರ್ ಮನೆಗೆ ಅಲ್ಲೇ ಬಂದ್ಬಿಡು, ಮಧ್ಯಾಹ್ನ ಅಲ್ಲೇ ಊಟ ಮಾಡುವಂತೆ ಅಂದಿದ್ರು. ನನಗ ನೆನಪಿಲ್ಲ. ಸುಳ್ಳ ಬೈಕೊಂತ ಅಡ್ಡಾಡಕತ್ತೆ ನೋಡು ನಮ್ಮ ಅಜ್ಜಿನ, ನಮ್ಮ ಅಮ್ಮನ. ಅವ್ರ ಮನ್ಯಾಗ ಯಾರ್ದ ಫಂಕ್ಷನ್ ಐತಿ, ಅಲ್ಲೇ ಬಂದ್ಬಿಡು, ಅಲ್ಲೇ ಉಣ್ಣು ಅಂತ ಅಂದಿದ್ರು. ಚಾ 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 ಚಾ, ಮರ್ತು ಬಿಟ್ಟೆ ನೋಡು. ಸಾಲ್ಯಾಗ ಆಟದ ಗದ್ದಲದಾಗ ಮರ್ತು ಬಿಟ್ಟೆನೆ. ಬರೀ ಗುಂಡ್ಯಾನ್ ಜೊತೆ ಜಗಳ ಒಂದಾಕತ್ತೆ ಸಾಲ್ಯಾಗ, ಹುಯ್ಯಿ ಅಂತ ಹೇಳಿ. ಗುಂಡೆ ಅಂತ ಕಾಲ್ ಕೆರ್ಕೊಂಡ್ ಕುಂತಿರ್ತಾನ ಜಗಳಕ್ಕೆ. ಬರೇ ಗುಂಡ್ಯಾನ್ ಜೊತೆ ಜಗಳ, ಜಗಳದಾಗ ಮರ್ತು ಬಿಡ್ತಾನೆ. ಲಾರಾ ಒಂದ ಜಗಳಾಡಿ ಮಾತು ಬಿಟ್ಟು ಬಿಟ್ಟಾಳ ನನ್ನ ಜೊತೆ. ಯಾಕ ಏನೋ ಗೊತ್ತಾಗ್ವಲ್ದು. ಆ ಟೆನ್ಷನ್ ಒಂದು ಹತ್ತಿ ಬಿಟ್ಟೈತೆ ನನಗೆ. ಅದ್ರಾಗ ನಮ್ಮಮ್ಮ ಬಂದು ಹೇಳಿದ್ದೆ ನನಗೆ ನೆನಪ ಇಲ್ಲ ನಡಿ. ಈಗ ಹೊಕ್ಕೇನ ಅವ್ರ ಮನೆಗೆ. ಫಂಕ್ಷನ್ ಮುಗ್ದಿದೈತೆ, ಊಟ ಮಾಡ್ತಿರ್ತಾರ. ಹೋಗಿ ಮಸ್ತ್ ಊಟ ಕಟ್ಟದ್ ಬಿಡ್ತಾನೆ. ಅಂದಂಗ ಅವ್ರ ಮನೆ ನಾನ್ ವೆಜ್ ಮಾಡಂಗಿಲ್ಲನ. ಏನು ಮಾಡ್ತಾರೆ? ನಾನ್ ವೆಜ್ ಆದ್ರೆ ಹೋಗಕ್ ಚಂದವ. ಇದು ವೆಜ್ ಬದ್ನಿಕಾಯಿ ಪಲ್ಯ, ರೊಟ್ಟಿ ಅಂದ್ರೆ ನಮಗೆ ಹೋಗಂಗಿಲ್ವಾ ಇವ ಮತ್ತೆ ಸುಳ. ಏನ್ ಮಾಡ್ಲಿ? ಫೋನ್ ಹಚ್ಚಿ ಕೇಳಾಕ ಫೋನು ಇಲ್ಲ, ಎಲ್ಲ ನಮ್ಮಮ್ಮ ತೊಗೊಂಡೋಗಿರ್ತಾಳೆ. ಏನ್ ಮಾಡ್ಲಿ? ಹೋಗಿ ನೋಡ್ಕೊಂಡ ಬಂದ್ಬಿಡ್ಲೇನೆ? ಅಷ್ಟ ಮಾಡ್ತೇನೆ ತಡಿ. ಅಯ್ಯೋ, ಇವ್ರನ್ನೆಲ್ಲೇ ನೋಡ್ದಂಗ ಆಗೈತಲ್ಲ. ಯಾರು ಇವ್ರು? ನೋಡ್ದಂಗ ಆಗೈತೆ. ನನ್ನ ಮನೆಗೆ ಬಂದಿದ್ರಣ ಇವ್ರು? ಭಾಳ ದಿನಕ್ಕೆ ನೋಡ್ದಂಗ ಆಗ್ತತ್ ನೋಡಿ ಇವ್ರನ್ನ. ಹಾ, ಎಲ್ಲ ಅಂತ ಗೊತ್ತಾವಲ್ದಲ್ಲ. ಯಾರು ಬೇಕಾಗಿತ್ರಿ?
ಎಲ್ಲೇ ನಿಮ್ಮ ಮನೆಯವ್ರು ಇನ್ನೂ ಯಾರು ಬಂದಿಲ್ಲ ನಮ್ಮ ಮನೆಗೆ?
ಇಲ್ರಿ, ಇಲ್ಲಿ ಫಂಕ್ಷನ್ ಹೋಗ್ಯಾರಿ ಅವ್ರು. ಓಹೋ, ನೀವು ನೆನಪಾತ. ಚಾಕು ತಗೊಂಡ್ ಚುಚ್ಚಕ್ ಹೋಗಿದ್ರಿ ಅವಾಗ, ಸಪ್ನಾಕನ್ ಮದುವೆ ಮಾಡ್ಕೊಂತೇನೆ ಅಂತ ಹೇಳಿ. ಸಪ್ನಾಕನ್ ಮದುವೆ ಆಗ್ಬಿಟ್ಲೇನೆ ಚಾಕು ತಗೊಂಡ್ ಚುಚ್ಚಕ್ ಹೋಗಿದ್ರಿ ಅವರ ದೊಡ್ಡಮ್ಮರ್ಗೆ, ಸಾವಿತ್ರಿ ಅಮ್ಮರ್ಗೆ. ಆಮೇಲೆ ನಿಮ್ಮನ್ನ ಜೈಲಿಗೆ ಪೊಲೀಸರು ಎಳ್ಕೊಂಡು ಹೋಗಿದ್ರಿ. ನೀವೇ ಹೋದಿಲ್ರಿ ಅವ್ರು?
ಅಡ್ಡಿ ಇಲ್ಲ ಆಳ್. ಸಣ್ಣ ಹುಡುಗಿದ್ರು ಮೆಮೊರಿ ಪವರ್ ಭಾಳ ಐತಿ, ನೆನಪಿಟ್ಟ ನೋಡ್ ನನ್ನ. ಆಮೇಲೆ ಇನ್ನೊಂದೇನಂದ್ರೆ, ಯಾವಾಗ ನೋಡಿದ್ರು ಬಗಲಿಗೆ ಬ್ಯಾಗ್ ಹಾಕಿರ್ತೈತಿ ಹುಡುಗ, ಯಾವಾಗ ನೋಡಿದ್ರು ಯೂನಿಫಾರ್ಮ್ ಡ್ರೆಸ್ನ್ಯಾಗ ಇರ್ತೈತಿ. ಕಲರ್ ಡ್ರೆಸ್ನ್ಯಾಗ ನೋಡೇ ಇಲ್ಲ ಇದನ್ನ. ಕರೆಕ್ಟಾಗಿ ಗೆಸ್ ಮಾಡಿ ನೋಡು, ಮೆಮೊರಿ ಪವರ್ ಭಾಳ ಐತಿ ನಿಂದು.
<laughs> Thank you ರೀ ಅಂಕಲ್, thank you ರೀ. ನಮ್ಮ ಮನ್ಯಾಗ ನೋಡಿದ್ರೆ ಬೈತಾರಿ ಬರೀ ನನಗೆ. ನೀವು ನೋಡಿದ್ರೆ ಕರೆಕ್ಟ್ ಗೆಸ್ ಮಾಡಿರಿ ನೋಡ್ರಿ, ನನಗೆ ಮೆಮೊರಿ ಪವರ್ ಭಾಳ ಐತೆ ಅಂತೇಳಿ.
ಹಾಂ ಹಾಂ, ಮನ್ಯಾನವ್ರು ಎಲ್ಲೋಗ್ಯಾರ ಅಂದಂಗ?
ಮನೆಯವ್ರನ್ನ ನಾನು ಹುಡ್ಕ್ಯಾಡಕತ್ತಿದ್ದೆ ರೀ. ಸಿಟ್ಟುನು ಬಂದಿತ್ತು, ಬರೀ ಉಪ್ಪಿಟ್ಟು ಮಾಡಿಟ್ಟು ಹೋಗ್ಯಾರ ಅಂತೇಳಿ.
ಏನು ಉಪ್ಪಿಟ್ಟ? ಆ ಸಲ ಬಂದಾಗೂ ಮನ್ಯಾಗ ಉಪ್ಪಿಟ್ಟು ಮಾಡ್ಯಾರ ಅಂತ ನಾ ಕಂಪ್ಲೇಂಟ್ ಹೇಳಾತಿದ್ದಿ. ಇವತ್ತು ಬಂದ್ರೂ ಉಪ್ಪಿಟ್ಟ ಮಾಡ್ಯಾರ ನಿಮ್ಮ ಮನ್ಯಾಗ? ಈಗ ನಿಮ್ಮ ಮನ್ಯಾಗ ಯಾವ್ದು ಬ್ಯಾರೆ ನಾಷ್ಟ ಗೊತ್ತಿಲ್ಲ ನಿಮ್ಮ ಮನ್ಯಾಗ?
ಹ್ಞೂ, ಹಂಗೆ ಹೇಳ್ರಿ ಅಂಕಲ್. ಮನ್ಯಾಗ ನಾ ಎಷ್ಟು ಸಲ ಹೇಳ್ತೇನೆ ರೀ ಅಂಕಲ್, ಚಿಕನ್ ಕಬಾಬರ, ಚಿಕನ್ ತಂದೂರಿಯರ, ಚಿಲ್ಲಿ ಚಿಕನರ, ಚಿಕನ್ ಲಾಲಿಪಾಪರ, ಚಿಕನ್ ಬಿರಿಯಾನಿಯರ, ಏನಾರ ವೆರೈಟಿ ಮಾಡಿಡ್ರಿ. ಗ್ರೀನ್ ಚಿಕನ್, ಹಾಂ, ಆಮೇಲೆ ಪೆಪ್ಪರ್ ಚಿಕನ್, ಬೆಳ್ಳುಳ್ಳಿ ಕಬಾಬ್ ಚಿಕನ್, ಎಲ್ಲ ಹೊಸ ಬಂದಾವ್ರಿ. ಅಂತ ಯಾವ್ದಾರ ಒಂದು ಮಾಡಿರ್ತಾರ, ಘಮ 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 ಅನ್ನೋಂಗೆ ಹೋಗ್ಬಿಟ್ಲೇನ ಫ್ರೆಶ್ ಆಗಿ ತಿಂದ್ರ ಆತಂತ ನಾ ಅನ್ಕೊಂಡ್ರೆ ಉಪ್ಪಿಟ್ಟು ಮಾಡಿದ್ನಿ, ಒಗ್ಗರಣೆ ಅನ್ನ ಮಾಡಿದ್ನಿ, ಅವಲಕ್ಕಿ ಮಾಡಿದ್ನಿ, ಮಾಡ್ತಾರ್ರಿ. ಈಗ ನೋಡ್ರಿ, ನೀವು ಮನೆಗೆ ಗೆಸ್ಟ್ ಆಗಿ ಬಂದಿರಿ, ಇಬ್ರು ಸೇರಿ ಅರ್ಧ ಅರ್ಧ ಪ್ಲೇಟ್ ಮಸ್ತ್ ಚಿಕನ್ ಕಬಾಬ್ ಹೊಡಿತಿದ್ದೀರಿ, ಬಿಸಿ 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 ಬಿಸಿ. ಈಗ ನಿಮಗೇನು ಅದು ಆರಿದ್ದು ಉಪ್ಪಿಟ್ಟು ಕೊಡೋಣನ್ರಿ?
ಇದೇನು ಹುಡುಗ ಐತೋ ಮರೆ. ಅಲ್ಲ, ನನಗೇನಿದು ಆರಿದ್ದು ಆರಿದ್ದು ಉಪ್ಪಿಟ್ಟು ಕೊಡ್ಬೇಕು ಅನ್ನಕತ್ತ ನನಗಿದು? ಅಲ್ಲ, ನಾ ಎದಕ್ಕೆ ಬಂದನಿ? ಈ ಹುಡುಗನ ಜೊತೆ ಏನು ಮಾತಾಡ್ಕೊಂತ ನಿಂತನಿ, ಟೈಮ್ ವೇಸ್ಟ್ ಮಾಡ್ಕೊಂತ. ನಾನು ನಿಮ್ಮ ಮನ್ಯಾನವ್ರು ಎಲ್ಲದಾರ ಅಂತ ಕೇಳಿದೆ, ಇನ್ನೂ ಬಂದಿಲ್ಲ ಅಂತ ಕೇಳಿದೆ. ನೀನು ಇಷ್ಟು ದೊಡ್ಡ ಭಾಷಣ ಮಾಡಕತ್ತಿಲ್ಲ ನನಗೆ.
ಇವಂಗ ಏನಾರ ತಲೆಗಿಲಿ ಕೆಟ್ಟತನ ಇವಂಗ? ಬರ್ತಾನ, ಸಿಟ್ಟಿಲೆ ಬರ್ತಾನ, ನಮ್ಮ ಮನೆಯವ್ರನ್ನ ಕೇಳ್ತಾನ, ಹೊಕ್ಕನ. ಆ ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಬರ್ತಾನ. ವಿಚಿತ್ರ ನೋಡಿ, ಇವಂಗೇನ್ ಕೆಲಸ ಬಗ್ಸಿ ಏನು ಇರಂಗ್ ಕಾಣಂಗಿಲ್ಲ.
ಏನು ಯೋಚನೆ ಮಾಡಕತ್ತಿ?
ಆದ್ರಿ ಅಂಕಲ್, ಇಲ್ಲೊಂದು ಫಂಕ್ಷನ್ ಕರ್ದಾರಿ ಅವ್ರು. ನಾನು ನೆನಪಾರಿ ಇತ್ತಾಗ ಬಂದ್ಬಿಟ್ಟೆ ರೀ. ಊಟಕ್ಕೆ ಅತ್ತಾಗ ಹೋಗ್ಬೇಕಂತೇಳಿ ನಮ್ಮ ಮಮ್ಮಿ ಬಾ ಅಂತ ಹೇಳಿದ್ರಿ. ನಾನು ಮರ್ತ್ ಮತ್ತೆ ಈ ಕಡೆ ಬಂದ್ಬಿಟ್ಟೇನ್ರಿ. ನಡ್ರಿ, ಅಲ್ಲೇ ಇರ್ತಾರ ನಡ್ರಿ, ಅಲ್ಲೇ ಬೆಟ್ಟಾಗು ಅಂತಾರ ನಡ್ರಿ.
ಏನು, ಆ ಫಂಕ್ಷನ್ಗೆ ಹೋಗೇ ಬಂದೆ ನಾನು? ಏನು ಹೋಗಿ ಬಂದ ಭಾಳ ತಾತ್ ನಾನು. ಮನೆಗೆ ಇನ್ನೂ ಯಾಕೆ ಬಂದಿಲ್ಲ ಅಂತ ಕೇಳಿದೆ ನಾನು. ಇನ್ನೂ ಯಾಕೆ ಅಲ್ಲೇ ಕುಂತಾರ?
ಅಯ್ಯ, ನನಗೇನ್ ಗೊತ್ತ್ರಿ ಅಂಕಲ್, ಅಲ್ಲೇ ಬೆಟ್ಟಾಗಿದ್ರಲ್ರಿ. ಫಂಕ್ಷನ್ ಹೋಗೇನಿ ಅಂತೀರಿ, ಮತ್ತೆ ಅಲ್ಲೇ ಬೆಟ್ಟಾಗ ಮಾತಾಡ್ಬೇಕಿಲ್ರಿ? ಮನೆಗೆ ಯಾಕೆ ಬಂದಿರಿ ನೀವು ಇಲ್ಲೇ?
ಇಲ್ಲೋಡಿಲ್ಲ ಹುಡುಗ, ನನಗೆ ಸಿಟ್ಟು ತರಿಸ್ಬೇಡ ನೀನು. ನನಗೆ ಮೊದ್ಲ BP ಏರೈತಿ.
ಓಹೋ ಹೋ, BP ಏರೈತೇನ್ರಿ? ತಡ್ರಿ, ನಮ್ಮ ಅಜ್ಜಿ ಗುಳಿಗೆ ಅದಾವ, ತಂದು ಕೊಡ್ಲೇನ್ರಿ? BP ಗುಳಿಗೆ ಅದಾವ್ರಿ, ನನಗೆ ಗೊತ್ತದಾರಿ BP ಗುಳಿಗೆ ಯಾವ ಅಂತ ಹೇಳಿ. ತಂದು ಕೊಡ್ಲೇನ್ರಿ ಒಂದು? ಇಳಿತೈತಿ ಒಂದಿಟ್ಟು.
ಬರ್ರಿ ಅಂಕಲ್, ಒಂದಿಟ್ಟು ಕುಂದ್ರ ಕುಂದ್ರ ಬರ್ರಿ, ಸುಧಾರ್ಸ್ಕೊ ಬರ್ರಿ. ಅವ್ರು ಬರ್ತಾರ ತಗೋರಿ, ಕುಂದ್ರ ಬರ್ರಿ. ಕುರ್ಚಿ ಐತಿ, ಕುಂದ್ರ ಬರ್ರಿ. ಕುಂತ ಮಾತಾಡುವಂತ್ರಿ, ಕುಂದ್ರ ಬರ್ರಿ. ಅವ್ರು ಬಂದ್ಮ್ಯಾಗ ಮಾತಾಡುವಂತ್ರಿ, ಬರ್ರಿ. ನಾನು ಬೇಕಾರೆ ಹೋಗಿ ಕರ್ದಾರ ಬರ್ತೇನ್ರಿ. ಊಟಕ್ಕೊಂದು ಕರ್ದಾರ್ರಿ. ಅಡಿಗೆ ಏನ್ ಮಾಡ್ಸಿದ್ರಿ ಅಂಕಲ್, ನೋಡಿರನ್ರಿ?
ಏನು?
ಅಂದ್ರಿ ನಮ್ಮ ಮಮ್ಮಿ ಅಲ್ಲೇ ಉಂಡು ಹೋಗುವಂತಿ ಬಾ ಅಂತಂದ್ ಕರೆದ್ರಿ. ನನಗೆ ನೆನಪಿದ್ದಿದ್ದಿಲ್ಲ. ಈಗ ಅಲ್ಲೇ ಹೋಗ್ಬೇಕಂತ ಮಾಡಿದ್ದೆ ರೀ. ಅಂದಂಗ ಮತ್ತೆ ಅಡಿಗೆ ಏನ್ ಮಾಡ್ಸಿದ್ರಿ ಅವ್ರು? ಊಟ ಮಾಡಿ ಬಂದಿರೇನ್ರಿ ನೀವು? ನಾನ್ ವೆಜ್ ಆದ್ರೆ ಅಷ್ಟೇ ಹೋಕ್ಕೇನ್ರಿ, ವೆಜ್ ಆದ್ರೆ ಹೋಗಂಗಿಲ್ರಿಪ್ಪ. ನನಗೆ ಬದ್ನಿಕಾಯಿ ಪಲ್ಯ, ಇದು ಏನಿದೆ ಕಾಳು ಪಲ್ಯ, ಅವು ಏನೇನ ಇರ್ತಾವಲ್ರಿ, ಅವು ನಮ್ಗೆ ಇಷ್ಟ ಆಗಂಗಿಲ್ರಿಪ್ಪ. ನನಗೆ ಬಿರಿಯಾನಿ, ಕಬಾಬ್, ತಂದೂರಿ ಚಿಕನ್ ಇಂಥದಿದ್ರೆ, ನಾನ್ ವೆಜ್ ಇದ್ರೆ ಹೊಕ್ಕತ್ ನೋಡ್ರಿ. ಅದ್ರ ಸಂಬಂಧ ಕೇಳಿದೆ ರೀ. ಸುಮ್ಮನೆ ಅಷ್ಟು ದೂರ ಹೋಗುದು ಅದಕ್ಕೆ ಕೇಳಿದೆ ರೀ, ಅಡಿಗೆ ಏನ್ ಮಾಡ್ಸ್ಯಾರ ಅಂತೇಳಿ.
ನಾನು ಅಲ್ಲೇ ಅಡ್ಗೆ ಉಂಡು ಬಂದಿಲ್ಲ, ಹಂಗ ಹೋಗೇನಿ, ಹೊಳ್ಳಿ ಬಂದೇನಿ ಅಷ್ಟೇ.
ಹೌದನ್ರಿ? ಸರಿ ತಗೋರಿ. ಹಂಗಂದ್ರ ನೀವು ಇಲ್ಲೇ ಕುಂದ್ರ ಬರ್ರಿ ಅಂಕಲ್. ಅವ್ರು ಬಂದ್ರಂದ್ರ ಇದೆ ನಾನು ಹೋಗಿ ಕರ್ದಾರ ಬರ್ತೇನ್ರಿ. ಇಲ್ಲಾಂದ್ರೆ ಬರೋ ಹೊತ್ತಾಗಿರ್ಬೇಕ್ರಿ. ಫಂಕ್ಷನ್ ಮುಗ್ದಿರ್ಬೋದಲ್ರಿ?
ಮುಗ್ದ ಭಾಳ ಹೊತ್ತಾಗೈತಿ.
ಹೌದನ್ರಿ? ಹಂಗಂದ್ರ ಬರಾಕತ್ತಿದ್ದಾರೆ. ಕುಂದ್ರ ಬರ್ರಿ ನೀವು ಇಲ್ಲಿ, ಕುಂದ್ರ ಬರ್ರಿ. ಮೊದ್ಲ BP ಏರೈತಂತೀರಿ, ಮತ್ತೆ ಎಲ್ಲರೂ ಹೊತ್ಕೊಂಡ್ ಬಿದ್ದಿದ್ದೀರಿ ಸುಳ್ಳ ನಮ್ಮ ಮನ್ಯಾಗ. ಕುಂದ್ರ ಬರ್ರಿ. ಆಮೇಲೆ ನಮ್ಮಮ್ಮ ಆತ, ನಮ್ಮ ಅಜ್ಜಿ ಆತ, ನಮಗ ನನಗೆ ಹಿಡ್ಕೊಂತಾರ್ರಿ. ಏನ್ ಮಾಡಿದಿ ನೀನು, ಆ ಅಂಕಲ್ ಏನ್ ಮಾಡಿದಿ ನೀನು ಅಂತೇಳಿ ನನಗೆ ಗಂಟು ಬೀಳ್ತಾರ್ರಿ. ಸುಮ್ಮನೆ ಕುಂದ್ರ ಬರ್ರಿ, ಕುರ್ಚಿ ಹಿಡ್ದು ಕುಂದ್ರ ಬರ್ರಿ ನೀವು.
ಆತ್ ತಗೋ.
ಕುಡಿಯಾಕ ನೀರ್ ಕೊಡ್ಲೇನ್ರಿ?
ಹಾಂ.
ಜೊತೆಗೆ ಆ BP ಗುಳಿಗೆನೂ ಕೊಟ್ಟು ಬಿಡ್ಲೇನ್ರಿ? ತಗೊಂಡ್ಬಿಡ್ರಿ ಸುಳ್ಳ.
ಏ ಬ್ಯಾಡೋ, ಯಾರ್ದಾರ ಗುಳಿಗೆ ಯಾರು ತಗೋಬಾರ್ದು. ನೀ ಏನು ಗಂಟು ಬಿದ್ದೀಯೋ ನನಗೆ?
ಆ ತಗೋರಿ ಅಂಕಲ್, ನೀರ್ ಅಷ್ಟ ತರ್ತೇನ್ರಿ. ನೀರ್ ಕುಡಿದು ಸುಧಾರ್ಸ್ಕೊರಿ. ಸ್ವಲ್ಪ ನೀರಿಗೆರ ಇಳಿತಿರ್ತೈತ್ರಿ BP.
ಈ ಹುಡುಗ ಏನು ಗಂಟು ಬಿದ್ದ ಮರೆ ನನಗೆ? ತಲೆ ಚಿಟ್ ಹಿಡ್ಸೈತಲ್ಲ ಇದು.